ಸರ್ವರಿಗೂ ನಮಸ್ಕರಿಸುತ್ತಾ, ಸನಾತನ ಹಿಂದೂ ಧರ್ಮದ ಪ್ರಕಾರ ಶ್ರಾವಣ ಮಾಸವು ಶ್ರೇಷ್ಠ ಪರ್ವಕಾಲ, ಹಬ್ಬ ಹರಿದಿನಗಳ ನಾಂದಿಯಾಗಿದೆ. ಶ್ರಾವಣ ಮಾಸವನ್ನು ದೈವಿಕ ಮಾಸವೆಂದೂ ಕರೆಯಲಾಗುತ್ತದೆ. ಶ್ರವಣ ನಕ್ಷತ್ರವು ಮಹಾವಿಷ್ಣುವಿನ ಜನ್ಮ ನಕ್ಷತ್ರವಾಗಿರುವುದರಿಂದ ಈ ಮಾಸಕ್ಕೆ ಅತ್ಯಂತ ಪಾವಿತ್ರ್ಯತೆಯನ್ನು ನೀಡಲಾಗಿದೆ. ಶ್ರಾವಣ ಮಾಸಾರಂಭದಿಂದಲೇ ಮನೆ ಮನಗಳಲ್ಲಿಯೂ ಹರ್ಷ ಮತ್ತು ಸಂಭ್ರಮದ ವಾತಾವರಣ ಸೃಷ್ಟಿಯಾಗುತ್ತದೆ. ಋತುಗಳ ರಾಜ ವಸಂತ ಋತು ಹೇಗೋ ಹಾಗೆ ಮಾಸಗಳ ರಾಜ ಶ್ರಾವಣ ಮಾಸವಾಗಿದೆ. ಶ್ರವಣ ಎಂದರೆ ಆಲಿಸುವುದು ಅಥವಾ ಕೇಳುವುದಾಗಿದೆ. ಶ್ರವಣೇಂದ್ರಿಯಗಳಿಗೆ ಯೋಗ್ಯವಾದ ಪರಮಾರ್ಥ ತತ್ವಧಾರೆಯನ್ನು ಕೇಳುವುದೇ ಈ ಮಾಸದ ಮಹತ್ವವಾಗಿದ್ದು, ಭಗವತ್ ಕೀರ್ತನೆ, ಪಾರಾಯಣ, ನಾಮಸ್ಮರಣೆ, ಉಪಾಸನೆಗಳಂತಹ ಸಾತ್ವಿಕ ಆಚರಣೆಯಾಗಿದೆ. ಹಿಂದೂ ಪಂಚಾಂಗದ ಐದನೇ ಮಾಸವಾಗಿರುವ ಶ್ರಾವಣ ಮಾಸವು ಅತ್ಯಂತ ಪವಿತ್ರ ಮಾಸವೆಂಬ ಮಾನ್ಯತೆಯನ್ನು ಪಡೆದಿದೆ ಹಾಗೂ ಈ ಮಾಸದ ಪ್ರತಿಯೊಂದು ದಿನವೂ ಶುಭ ದಿನಗಳೇ ಆಗಿವೆ ಮತ್ತು ಧರ್ಮಾಚರಣೆ, ಜಪತಪ, ಧಾರ್ಮಿಕ ಕಾರ್ಯಗಳಿಗೆ ಪೂಜಾನುಷ್ಠಾನ, ಪುರಾಣಶಾಸ್ತ್ರ, ಕೀರ್ತನೆ, ಭಜನೆ, ಸತ್ಸಂಗ, ವ್ರತ ನಿಯಮ, ಯಜ್ಞಯಾಗ, ಹೋಮಹವನ, ಪುಣ್ಯಕ್ಷೇತ್ರಗಳ ದರ್ಶನ, ತೀರ್ಥಯಾತ್ರೆಗಳಿಗೆ ಸುಭಿಷ್ಟವಾಗಿದೆ. ಜೊತೆಗೆ ಸಾಲು ಸಾಲಾಗಿ ಬರುವ ಹಬ್ಬಗಳು ಶ್ರಾವಣ ಮಾಸದ ಸಂಭ್ರಮವನ್ನು ರಂಗೇರಿಸುತ್ತದೆ. ಈ ಮಾಸವು ಸ್ತ್ರೀಯರಿಗೆ ಅಚ್ಚುಮೆಚ್ಚಿನದಾಗಿದೆ ಹಾಗೂ ಶುಭ ಕಾರ್ಯಗಳ ಪ್ರಾರಂಭಕ್ಕೂ ಉತ್ತಮವಾಗಿದೆ. ಶ್ರಾವಣ ಮಾಸವು ಚಾತುರ್ಮಾಸ್ಯಾಚರಣೆಯ ಮೊದಲ ಮಾಸವಾಗಿದೆ. ಈ ದಿನಗಳಲ್ಲಿ ಶಿವಾರಾಧನೆಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ನೀಡಲಾಗಿದ್ದು, ಇದಕ್ಕೆ ಆಧಾರಿತ ಪೌರಾಣಿಕ ಕಥನವೇನೆಂದರೆ, ಶ್ರಾವಣ ಮಾಸಾರಂಭಕ್ಕೂ ಮುನ್ನ ಎಂದರೆ ಆಷಾಢ ಮಾಸದಲ್ಲಿ ಬರುವ ಹರಿಶಯನಿ ಏಕಾದಶಿಯಂದು ಮಹಾವಿಷ್ಣುವು ಯೋಗ ನಿದ್ರೆಗೆ ಜಾರುತ್ತಾರೆ. ಈ ಸಮಯದಲ್ಲಿ ಲೋಕಪಾಲನೆಯ ಜವಾಬ್ದಾರಿಯನ್ನು ತ್ರಿನೇತ್ರನಾದ ಪರಶಿವನು ವಹಿಸಿಕೊಂಡಿರುತ್ತಾನೆ ಹಾಗೂ ಈ ಮಾಸದ ಪ್ರತಿ ಸೋಮವಾರವನ್ನು ಶ್ರಾವಣ ಸೋಮವಾರವೆಂದೇ ಆಚರಿಸಲಾಗುತ್ತದೆ. ಈ ಆಚರಣೆಯು ಏಕೆ ಇಷ್ಟೊಂದು ಮಹತ್ವ ಹೊಂದಿದೆ ಎನ್ನುವುದರ ಬಗ್ಗೆ ಇರುವ ಪೌರಾಣಿಕ ಹಿನ್ನೆಲೆ ಏನೆಂದರೆ, ಅಮೃತ ಪ್ರಾಪ್ತಿಗಾಗಿ ದೇವದಾನವರು ಕ್ಷೀರಸಾಗರದ ಮಂಥನವನ್ನು ಪ್ರಾರಂಭಿಸುತ್ತಾರೆ. ಆಗ ವಾಸುಕಿ ನಾಗವನ್ನು ಹಗ್ಗವನ್ನಾಗಿಸಿಕೊಂಡು ಮಂದಾರ ಪರ್ವತವನ್ನು ಕಡಗೋಲಾಗಿಸಿಕೊಂಡು ಶ್ರೀಮನ್ನಾರಾಯಣನೇ ಕೂರ್ಮಾವತಾರವನ್ನು ತಳೆದು ಆಧಾರವಾಗಿ ನಿಲ್ಲುತ್ತಾನೆ. ಆಗ ಅವತರಿಸಿದ ಹದಿನಾರು ರತ್ನಗಳಾದ ಕಾಮಧೇನು, ಚಂದ್ರ, ಪಾರಿಜಾತ, ಐರಾವತ, ವರಣಿ, ಕಲ್ಪವೃಕ್ಷ, ಅಪ್ಸರೆಯರು, ಉಚ್ಚೈಶ್ರವಸ್, ಶ್ರೀಲಕ್ಷ್ಮೀದೇವಿ, ಪಂಚಜನ್ಯ, ಕೌಸ್ತುಭ, ಧನ್ವಂತರಿ, ಅಮೃತ ಹಾಗೂ ಹಾಲಾಹಲ ಹಾಲಾಹಲದ ಪ್ರಭಾವ ಎಷ್ಟು ಪ್ರಖರವಾಗಿತ್ತು ಎಂದರೆ ಜೀವ ಸಂಕುಲಗಳೆಲ್ಲ ನಶಿಸಿ ಹೋಗಲಾರಂಭಿಸಿದವು. ಸೃಷ್ಟಿಯೇ ಅಲ್ಲೋಲ ಕಲ್ಲೋಲವಾಗತೊಡಗಿತು. ಇದನ್ನರಿತ ಬೋಳಾಶಂಕರನು ಹಿಂದು ಮುಂದು ಯೋಚಿಸದೆ ಹಾಲಾಹಲವನ್ನು ಕುಡಿದೇ ಬಿಟ್ಟನು. ಇದನ್ನು ಕಂಡ ಪಾರ್ವತಿ ದೇವಿಯು ಶಿವನ ಗಂಟಲನ್ನು ಗಟ್ಟಿಯಾಗಿ ಹಿಡಿದು ವಿಷ ಶಿವನ ದೇಹವನ್ನು ಸೇರದಂತೆ ತಡೆದಳು. ಆಗ ಹರನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತು. ಇದೇ ಕಾರಣದಿಂದ ಶಿವನನ್ನು ನೀಲಕಂಠ ಎಂದು ಸಂಬೋಧಿಸಲಾಗುತ್ತದೆ. ಈ ಘಟನೆ ನಡೆದದ್ದು ಶ್ರಾವಣ ಮಾಸದಲ್ಲಿ ಎನ್ನಲಾಗುತ್ತದೆ. ಹಾಗೂ ಶ್ರಾವಣ ಮಾಸವು ಶಿವಾರಾಧನೆಗೆ ಉತ್ತಮ ಕಾಲವಾಗಿದ್ದು, ಶಿವನು ಸೇವಿಸಿದ ಹಾಲಾಹಲದ ತೀವ್ರತೆಯನ್ನು ಕಡಿಮೆ ಮಾಡಲು ದೇವಾನುದೇವತೆಗಳು ಗಂಗಾಜಲದಿಂದ ಶಿವನಿಗೆ ಅಭಿಷೇಕವನ್ನು ಮಾಡುತ್ತಾರೆ. ಇದೇ ಕಾರಣದಿಂದ ಗಂಗಾಧರನಿಗೆ ಜಲಾಭಿಷೇಕ, ಬಿಲ್ವಾರ್ಚನೆ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕಗಳನ್ನು ಅರ್ಚಿಸಿ ಆರಾಧಿಸಲಾಗುತ್ತದೆ. ಅವಿವಾಹಿತ ಕನ್ಯೆಯರು ಉತ್ತಮ ವರನ ಪ್ರಾಪ್ತಿಗಾಗಿ ಹದಿನಾರು ಸೋಮವಾರಗಳ ವ್ರತವನ್ನು ಕಟ್ಟುನಿಟ್ಟಾಗಿ ಆಚರಿಸುತ್ತಾರೆ. ಶ್ರಾವಣ ಮಾಸದ ಇನ್ನೊಂದು ವಿಶೇಷ ಆಚರಣೆ ಎಂದರೆ ಮಂಗಳಗೌರಿ ವ್ರತ. ವಿವಾಹಿತ ಮಹಿಳೆಯರು ಪತಿಯ ದೀರ್ಘಾಯುಷ್ಯ ಹಾಗೂ ಪರಿವಾರದವರ ಸುಖ ಶಾಂತಿಗಾಗಿ ಈ ವ್ರತವನ್ನು ಆಚರಿಸುತ್ತಾರೆ. ಬುಧವಾರದಂದು ಗಣೇಶನ ಆರಾಧನೆ, ಗುರುವಾರದಂದು ಸಾಯಿಬಾಬಾ ಹಾಗೂ ಗುರು ರಾಘವೇಂದ್ರರ ಆರಾಧನೆ ನಡೆಸಲಾಗುತ್ತದೆ. ಇನ್ನು ಶುಕ್ರವಾರವೆಂದರೆ ಹೆಂಗಳೆಯರು ಆಚರಿಸುವ ವೈಭವಲಕ್ಷ್ಮಿ ವ್ರತವಂತೂ ಅತ್ಯಂತ ವಿಶೇಷ. ಶ್ರಾವಣ ಮಾಸದಲ್ಲಿ ಬರುವ ನಾಲ್ಕು ಅಥವಾ ಐದು ಶುಕ್ರವಾರಗಳು ಕಳಶ ಸ್ಥಾಪನೆ ಮಾಡಿ ಲಕ್ಷ್ಮೀ ದೇವಿಯ ಆರಾಧನೆ ಮಾಡುತ್ತಾರೆ. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಆಚರಿಸಲಾಗುವ ಶ್ರೀ ವರಮಹಾಲಕ್ಷ್ಮಿ ವ್ರತವು ಅತ್ಯಂತ ವಿಜೃಂಭಣೆಯಿಂದ ಅಷ್ಟ ಐಶ್ವರ್ಯಗಳ ಪ್ರಾಪ್ತಿಗಾಗಿ ಆಚರಿಸಲಾಗುತ್ತದೆ. ಮನೆ ತುಂಬ ಸಂತೋಷದ ವಾತಾವರಣ. ಬೆಳಿಗ್ಗೆ ಬೇಗ ಎದ್ದು ಅಭ್ಯಂಜನವನ್ನು ಮಾಡಿ ಹೊಸ್ತಿಲಿನ ಪೂಜೆಯೊಂದಿಗೆ ಸುಂದರ ರಂಗೋಲಿಯನ್ನಿಟ್ಟು ತಳಿರು ತೋರಣಗಳಿಂದ ಮನೆಯನ್ನು ಸಿಂಗರಿಸಿ ಷೋಡಶ ಅಲಂಕಾರಗಳಿಂದ ದೇವಿಯನ್ನು ಅಲಂಕರಿಸಿ ಹರಿದ್ರ ಕುಂಕುಮ ಶೋಭಿತೆಯನ್ನು ವಿವಿಧ ಪರಿಮಳ ದ್ರವ್ಯಗಳಿಂದ ಪೂಜಿಸಿ ಅರ್ಚಿಸಿ ಬಗೆ ಬಗೆಯ ಕುಸುಮಗಳನ್ನು ಹಾಗೂ ವಿಶಿಷ್ಟ ನೈವೇದ್ಯಗಳನ್ನು ಸಮರ್ಪಿಸಿ ದೇವಿಯನ್ನು ಭಜಿಸಿ ಮುತ್ತೈದೆಯರನ್ನು ಆಮಂತ್ರಿಸಿ ಬಾಗಿನವನ್ನಿಟ್ಟು ತಮ್ಮ ಸಂಕಷ್ಟಗಳನ್ನು ದೂರ ಮಾಡಿ ಅಷ್ಟ ಸಿದ್ಧಿಗಳೊಂದಿಗೆ ಸಮೃದ್ಧ ಜೀವನ ತಮ್ಮದಾಗಲಿ ಎಂದು ಪೂಜಿಸುತ್ತಾರೆ. ಅಂತೆಯೇ ಇನ್ನೊಂದು ಅತ್ಯಂತ ಶ್ರೇಷ್ಠ ದಿನವೆಂದರೆ ಶ್ರಾವಣ ಮಾಸದ ಶನಿವಾರ. ಇದನ್ನು ಸಂಪತ್ ಶನಿವಾರ ಎಂದು ಕರೆಯುವುದು ವಾಡಿಕೆಯಲ್ಲಿದೆ. ಶನೇಶ್ವರ ದೇವರ ಪೂಜಾರಾಧನೆ ಹಾಗೂ ಹನುಮಂತ ದೇವರ ಆರಾಧನೆಯು ವಿಶೇಷ ಆಚರಣೆಗಳು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ನಾಗದೇವರ ಆರಾಧನೆ ಮಾಡಲಾಗುತ್ತದೆ. ವಿಶೇಷವಾಗಿ ಹುತ್ತಗಳಿಗೆ ಹಾಲನ್ನೆರೆದು ತವರು ಮನೆ, ಗಂಡನ ಮನೆಗಳೆರಡೂ ಸಮೃದ್ಧವಾಗಿರಲಿ ಎಂದು ಗೃಹಿಣಿಯರು ಪ್ರಾರ್ಥಿಸುತ್ತಾರೆ. ಇನ್ನೊಂದು ಪ್ರಮುಖ ಹಬ್ಬವೆಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿ. ಶ್ರೀಮನ್ ಮಹಾವಿಷ್ಣುವು ಧರ್ಮ ಸಂಸ್ಥಾಪನೆಗಾಗಿ ಶ್ರೀಕೃಷ್ಣ ಅವತಾರವನ್ನು ತಳೆದ ದಿನವಿದು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಈ ಶುಭ ದಿನವನ್ನು ಭಾರತದಾದ್ಯಂತ ಅತ್ಯಂತ ಸಡಗರಗಳಿಂದ ಆಚರಿಸಲಾಗುತ್ತದೆ. ಬಾಲಕೃಷ್ಣನನ್ನು ತೊಟ್ಟಿಲಲ್ಲಿ ತೂಗುತ್ತಾ ಆತನ ಬಾಲ್ಯ ಲೀಲೆಗಳನ್ನು ಹಾಡಿ ಹೊಗಳುತ್ತಾ ವಿವಿಧ ಭಕ್ಷ್ಯ ಭೋಜಗಳನ್ನು ನೈವೇದ್ಯಿಸುತ್ತಾ ಮನೆಯಲ್ಲಿರುವ ಪುಟ್ಟ ಕಂದಮ್ಮಗಳನ್ನು ಶ್ರೀಕೃಷ್ಣ ಹಾಗೂ ರಾಧೆಯರ ವೇಷಭೂಷಣಗಳನ್ನು ತೊಡಿಸಿ ಜಗದೋದ್ಧಾರಕನನ್ನು ನಮಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಬರುವ ನೂಲು ಹುಣ್ಣಿಮೆಯು ವಿಶೇಷ ಮಹತ್ವ ನೀಡಲಾಗಿದೆ. ಉಪನಯನವಾದಂತಹ ಪ್ರತಿಯೊಬ್ಬರೂ ಈ ಉಪಕರ್ಮವನ್ನು ಆಚರಿಸುತ್ತಾರೆ. ತಾವು ತೊಟ್ಟ ಜನಿವಾರವನ್ನು ಬದಲಿಸಿ ಹೊಸ ಜನಿವಾರವನ್ನು ಧರಿಸುತ್ತಾರೆ ಮತ್ತು ಸಮುದ್ರ ಸ್ನಾನ ಮಾಡಿ ಸಮುದ್ರ ರಾಜನಿಗೆ ಜನಿವಾರ ಅರ್ಪಿಸಿ ಪೂಜಿಸಲಾಗುತ್ತದೆ. ಮತ್ತು ಇದು ಸಹೋದರ ಸಹೋದರಿಯರ ಅತ್ಯಂತ ವಿಶೇಷ ದಿನ. ಸಹೋದರಿಯು ಸಹೋದರನು ದೀರ್ಘಾಯುಷ್ಯು ಹಾಗೂ ಸಮೃದ್ಧ ಜೀವನವನ್ನು ಹೊಂದಲಿ ಎಂದು ಆಶಯದಿಂದ ರಾಖಿಯನ್ನು ಕಟ್ಟಿದರೆ ಸಹೋದರನು ಸಹೋದರಿಯ ರಕ್ಷಣೆಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಭರವಸೆಯನ್ನು ನೀಡಿ ಆಕೆಗೆ ಉಡುಗೊರೆಯನ್ನು ನೀಡುತ್ತಾನೆ. ಹೀಗೆ ಹತ್ತು ಹಲವು ವಿಶಿಷ್ಟತೆಯನ್ನು ಹೊಂದಿರುವ ಶ್ರಾವಣ ಮಾಸವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಬರಮಾಡಿಕೊಳ್ಳೋಣ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ಸಹಕಾರವನ್ನು ಬಯಸುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.